ಮಾಡುವಂತಹ 16 ವಿಧವಾದಂತಹ ಪೂಜೆಯನ್ನ ಸ್ವಾಮಿಗೆ ಸಮರ್ಪಣೆ ಮಾಡಿದ್ದಾರೆ. ಈಗ ಸಮಯ 7 ಗಂಟೆ 3 ನಿಮಿಷ ಆಗಿದೆ. ಭಗವಂತನ ಕಲ್ಯಾಣ ಕಥಾಶ್ರವಣ ಅಂತ ನಡೆಯುತ್ತೆ. ಪರಮಾತ್ಮನಿಗೆ ಕಲ್ಯಾಣ ಯಾವ ತರ ಆಯ್ತು ಅಂತ ಹೇಳ್ಬೇಕಾದ್ರೆ ಒಂದು ವಾರಗಳ ಕಾಲ ಸಪ್ತಾಹ ಪಾರಾಯಣ ಮಾಡಬೇಕಂತೆ. ನಮ್ಮ ಪರಮಗುರುಗಳು ಪರಮೇಶ್ವರಿ ಗುರುಗಳು ಹತ್ರದಲ್ಲೇ ಪಳ್ಳತ್ತಡಕ ವಿಶ್ವೇಶ್ವರ ಗುರುಗಳು ಅಂತ ಭಾಗವತದಲ್ಲಿ ಮಹಾ ಜ್ಞಾನಿಗಳು, ಭಾಗವತವನ್ನ ವಿಶೇಷವಾಗಿ ಲೋಕಕ್ಕೆ ಅನುಗ್ರಹ ಮಾಡಿರ್ತಕ್ಕಂಥ ಗುರುಗಳು ಒಂದು ವಾರಗಳ ಕಾಲ ಭಾಗವತವನ್ನು ಪಾರಾಯಣ ಮಾಡಿ, ಕೃಷ್ಣ ಅಂದ್ರೆ ಬಹಳ ಪ್ರೀತಿ, ನಮ್ಮ ಗ್ರಾಮಕ್ಕೆ ನಮ್ಮ ಮನೆಗೆ ಆಗಮಿಸಿ ನಮ್ಮೆಲ್ಲರನ್ನ ಅನುಗ್ರಹ ಮಾಡಿದ್ರು. ಅವರ ಒಂದು ಅನುಗ್ರಹ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ 7 ದಿನಗಳು ಪಾರಾಯಣ ಮಾಡಬೇಕಾದ್ರೆ ಸಮಯ ಕಡಿಮೆ ಇದೆ. ನಾವು ಉದಯಾಸ್ತಮಾನ ಸೇವೆಯಲ್ಲಿ 7 ನಿಮಿಷದಿಂದ ಒಂದು 10 ನಿಮಿಷದ ಒಳಗಾಗಿ ಶ್ರೀನಿವಾಸನ ಕಲ್ಯಾಣ ಕಥಾಶ್ರವಣವನ್ನ ನಾವೆಲ್ಲ ಕೇಳಿ ಪುಣ್ಯ ಭಾಜನರಾಗೋಣ ಅಂತ ಹೇಳ್ತಾ, ಪರಮಾತ್ಮ ಲೋಕವನ್ನ ಅನುಗ್ರಹ ಮಾಡುವಂತಹ ದಶೆಯಿಂದ ದೇವತೆಗಳನ್ನೆಲ್ಲ ಸಭೆ ಕರೆದಿದ್ದಾನೆ. ದೇವತೆಗಳೆಲ್ಲ ಹೇಳಿದ್ದಾರೆ, ಪರಮಾತ್ಮ ನಿನ್ನ ಅನುಗ್ರಹ ನಮಗೆ ಬೇಕು, ನಮಗೆ ರಾಕ್ಷಸರು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ಏನಾದ್ರೂ ನೀವು ಅನುಗ್ರಹ ಮಾಡಬೇಕು ಅಂತ ಹೇಳಿದಾಗ ಶ್ರೀಹರಿ ಹೇಳ್ತಾ ಇದ್ರಪ್ಪ, ಸಮುದ್ರದಲ್ಲಿ ಮಹಾ ಅಮೃತ ಇದೆ, ಮಂದರ ಪರ್ವತವನ್ನ ಸಮುದ್ರದಲ್ಲಿಟ್ಟು ಕಡಗೋಲಾಗಿ ವಾಸುಕಿಯನ್ನ ಸಹಾಯ ಮಾಡಿಕೊಂಡು ಮಂದರ ಪರ್ವತವನ್ನ ಕಡಿಯಿರಿ, ಅದರಲ್ಲಿ ಅಮೃತ ಬರುತ್ತೆ, ನಿಮಗೆಲ್ಲ ಅಮೃತಪಾನ ಮಾಡಿಸಿ ನಿಮ್ಮೆಲ್ಲರನ್ನ ಅಮೃತರನ್ನಾಗಿ ಮಾಡುತ್ತೇನೆ, ಅಮರತ್ವವನ್ನ ಕೊಡಿಸ್ತೇನೆ ಅಂತ ಹೇಳಿದಾಗ ದೇವತೆಗಳು ತುಂಬಾ ಶ್ರಮಪಟ್ಟು ಮಂದರ ಪರ್ವತವನ್ನ ಕರೆತಂದು ಸಮುದ್ರದಲ್ಲಿಟ್ಟು ಆದಿಶೇಷನಾದಂಥ ವಾಸುಕಿಯನ್ನ ಸರ್ಪವನ್ನಾಗಿ ಮಾಡಿಕೊಂಡು ಸಮುದ್ರ ಮಂಥನ ಮಾಡಿದ್ದಾರೆ. ಮಾಡಿದ್ರೆ ಜನಸಂಖ್ಯೆ ಕಡಿಮೆ ಆಗಿದೆ. ಆಗ ವಿಷ್ಣು ಹೇಳಿದ್ದಾನೆ, ಲೋಕಕ್ಕೆ ಒಳ್ಳೆಯದಾಗಬೇಕಾದ್ರೆ ಕೆಟ್ಟವ್ರನ್ನು ಜೊತೆ ಕರ್ಕೊಬೇಕಪ್ಪ, ರಾಕ್ಷಸರನ್ನು ಕರ್ಕೊಳ್ಳಿ, ಅಮೃತ ಕೊಡ್ತೇವೆ ಅಂತ. ಕೊನೆಗೆ ಅಮೃತ ಇಲ್ಲದೆ ಮಾಡ್ತೇನೆ ಅಂತ ಮಹಾವಿಷ್ಣು ಹೇಳಿ ಅವರನ್ನೂ ಕೂಡ ಜೊತೆಗೆ ಕರೆಸಿ ಒಂದು ಕಡೆ ರಾಕ್ಷಸರು ಒಂದು ಕಡೆ ದೇವತೆಗಳು ಸಮುದ್ರ ಮಂಥನವನ್ನು ಮಾಡಿದ್ದಾರೆ. ಪರಮಾತ್ಮ ಮಂಥನ ಮಾಡಬೇಕಾದ್ರೆ ಮಂದರ ಪರ್ವತ ಒಳಗೋಗ್ತಾ ಇದೆಯಂತೆ. ಎಲ್ಲರೂ ವಿಷ್ಣುವನ್ನ ಪ್ರಾರ್ಥನೆ ಮಾಡಿದ್ರೆ ಪರಮಾತ್ಮ ವೇದವನ್ನ ರಕ್ಷಣೆ ಮಾಡೋದಕ್ಕೆ ಮೀನಿನ ಅವತಾರವನ್ನ ತಾಳಿ ವೇದವ ರಕ್ಷಣೆ ಮಾಡಿದ್ದಾನೆ. ಅದೇ ರೀತಿಯಾಗಿ ಪರಮಾತ್ಮ ಕೂರ್ಮಾವತಾರವನ್ನ ತಾಳಿ ಆ ಮಂದರ ಪರ್ವತದ ಕೆಳಗಡೆ ಬೆನ್ನಾಗಿ ನಿಂತಿದ್ದಾನಂತೆ. ಆಗ ಪರ್ವತ ಜಗ್ಗದೆ ನಿಂತಿದೆ. ಆಗ ಕಡಗೋಲಾಗಿ ಕಡಿತಾ ಇದ್ದಾರೆ. ವಿಷ್ಣು ರಕ್ಷಕನಾಗಿದ್ದಾನೆ ಮಂದರ ಪರ್ವತವನ್ನ ರಕ್ಷಣೆ ಮಾಡಲಿಕ್ಕೆ. ಆಗ ಮೊದಲು ಏನಾದ್ರೂ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ನಮ್ಮ ಗುರುಗಳು ಹೇಳ್ತಾರೆ, ಮನುಷ್ಯನಿಗೆ ಮೊದಲು ತೊಂದರೆ ಬರುತ್ತದೆ. ಎಷ್ಟೋ ಜನ ಲೋಕದಲ್ಲಿ ತೊಂದರೆ ಯಾಕೆ ಕೆಲಸವೇ ಬೇಡ ಅಂತ ಕೆಲಸಕ್ಕೆ ಹೋಗಲ್ಲ, ಅವರೆಲ್ಲ ನೀಚರು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಇದ್ದಾರೆ, ಅವರು ಕೆಲಸ ಮಾಡ್ಬೇಕಾದ್ರೆ ಒಂದು 10 ಸಲ ವಿಘ್ನ ಬಂದ್ರೆ ಆ ಕೆಲಸಕ್ಕೆ ಹೋಗಲ್ಲ, ಅವರು ಮಧ್ಯಮರು ಅಂತ ಹೇಳಿದ್ದಾರೆ. ಕೊನೆಯಲ್ಲಿ ಉತ್ತಮನಾದಂತ ಜೀವನ ಬೇಕು. ವಿಘ್ನೇ ಪುನಃ ಪುನರಪಿ ಪ್ರತಿಹನ್ಯಮಾನ ಪ್ರಾರಭ್ಯಮುತ್ತಮ ಜನ ನ ಪರಿತ್ಯಜಂತಿ ಅಂತ. ಅಂದ್ರೆ ಎಷ್ಟೇ ವಿಘ್ನಗಳು ಬಂದರೂ ಎಲ್ಲ ವಿಘ್ನಗಳನ್ನು ದೂರ ಮಾಡಿಕೊಂಡು ಕೆಲಸವನ್ನ ಸಾಧನೆ ಮಾಡೋರು ಉತ್ತಮ ಅಂತ. ಆಗ ಉತ್ತಮ ಪದವಿ ನಮಗೆ ಬೇಕಾಗುತ್ತೆ. ಆಗ ಮೊದಲು ಕಷ್ಟ ಬಂದಾಗ ಹಾಲಾಹಲ ಬಂದಿದೆ. ಆಗ ಎಲ್ಲರೂ ಭಯಪಟ್ಟಾಗ ನಮ್ಮ ಮಹಾಲಿಂಗೇಶ್ವರ ವಿಶೇಷವಾಗಿ ಬಂದು ಅಮೃತವನ್ನ ವಿಶೇಷವಾಗಿ ಕೊಡುವಂತ ಸನ್ನಿಧಾನದಲ್ಲಿ ವಿಷ ಬರಬಾರದು, ಆ ವಿಷವನ್ನ ತಾನೇ ಪಾನ ಮಾಡ್ತೇನೆ ಅಂತೇಳಿ ವಿಷವನ್ನ ಪ್ರಾಶನ ಮಾಡಿ ಲೋಕವನ್ನ ಕಾಪಾಡಿದ್ದಾನೆ. ನೀಲಕಂಠನಾಗಿ ಪ್ರಖ್ಯಾತನಾಗಿದ್ದಾನೆ. ಯಾಕಂದ್ರೆ ಪರಮಾತ್ಮ ವಿಷ್ಣು ಆ ಮಂದರ ಪರ್ವತವನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ವಿಷ ಬಂದಾಗ ಶಿವ ಬಂದು ಅನುಗ್ರಹ ಮಾಡಿದ್ದಾನಂತೆ. ಅದಕ್ಕೆ ಮನೆ ನಮ್ಮ ಒಬ್ಬರು ಪ್ರೆಸ್ನವ್ರು ಫೋನ್ ಮಾಡಿದ್ರು, ಈಶ್ವರನ ಸನ್ನಿಧಾನದಲ್ಲಿ ವಿಷ್ಣು ಕಲ್ಯಾಣ ಮಾಡ್ತಾ ಇದ್ರೆ ಏನು ವಿಶೇಷ? ನಾನು ಹೇಳಿದೆ ಹೇಳೋದಕ್ಕೆ ನಾವು ಪ್ರತಿನಿತ್ಯ ಸಂಧ್ಯಾನ ಮಾಡೋ ಶ್ಲೋಕ ಇದೆ, ಅದರಲ್ಲಿ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ ಶಿವಶ್ಚ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವ. ನಮ್ಮ ಜಗದ್ಗುರುಗಳು ಹೇಳ್ತಾರೆ, ವಿಶೇಷವಾಗಿ ತಿರುಮಲದಲ್ಲಿ ಏನು ಶಕ್ತಿ ಚೈತನ್ಯ ಇದೆಯೋ ಅದೇ ಶಕ್ತಿ ಚೈತನ್ಯ ಕಾಳಹಸ್ತಿಯಲ್ಲೂ ಕಾಳಹಸ್ತಿ ಈಶ್ವರನಾಗಿದ್ದಾನೆ, ಮಹತೋಲಿಂಗೇಶ್ವರನಾಗಿದ್ದಾನೆ. ಚೈತನ್ಯ ಎಲ್ಲ ಒಂದೇ, ನಮಗೆ ಉಪಾಸನೆ ಮಾಡಲಿಕ್ಕೆ ನಾಮಗಳು ಬೇರೆ ಬೇರೆ ಬೇರೆಯಾಗಿ ಇಟ್ಕೊಂಡಿದ್ದೇವೆ ಅಂತ. ಹಾಗಾಗಿ ಆ ನಾಮಗಳು ಬೇರೆ ಬೇರೆ ಬೇರೆಯಾಗಿ ಇಟ್ಕೊಂಡು ನಾವು ಆರಾಧನೆ ಮಾಡುವಂತೆ ಪರಮಾತ್ಮ ಶಿವ ವಿಷ್ಣುವರ ಭೇದ ಇಲ್ಲ, ಅವರು ರಕ್ಷಣೆ ಮಾಡಿದ್ದಾರೆ. ಒಬ್ಬ ಮಂದರ ಪರ್ವತವನ್ನು ಮಹಾವಿಷ್ಣು ರಕ್ಷಣೆ ಮಾಡಿದ್ರೆ ವಿಷವನ್ನು ಕುಡಿದು ಲೋಕವನ್ನ ಈ ಶಿವ ರಕ್ಷಣೆ ಮಾಡಿದ್ದಾನೆ. ಹಾಗಾಗಿ ಈಶ್ವರನ ಸನ್ನಿಧಾನದಲ್ಲಿ ವಿಷ್ಣು ಸೇವೆ ನಡೀತಾ ಇದೆ. ಅವರಿಬ್ಬರು ಒಂದೇ ಒಂದೇ ಶಕ್ತಿ ಅಂತ. ಹಾಗೆ ಇರಬೇಕಾದ್ರೆ ವಿಷವನ್ನ ಕುಡಿದು ಲೋಕವನ್ನ ಕಾಪಾಡಿದ್ದಾನೆ. ಆಗ ಒಂದೊಂದೇ ಮಂಗಳ ದ್ರವ್ಯಗಳು ಹುಟ್ಟಿದೆ, ಅದರಲ್ಲಿ ಕೌಸ್ತುಭ ಮಣಿ ಹುಟ್ಟಿದೆ. ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದಾನೆ ವಿಷ್ಣುಗಿರ್ಲಿ ಅಂತ. ನೋಡಿ, ವಿಷ್ಣುವಿನ ವಕ್ಷಸ್ಥಳದಲ್ಲಿ ಆ ಕೌಸ್ತುಭ ಮಣಿಯನ್ನು ಧಾರಣೆ ಮಾಡಿದ್ದಾರೆ. ಐರಾವತ, ಕಾಮಧೇನು, ಕಲ್ಪವೃಕ್ಷ ಎಲ್ಲ ಹುಟ್ಟಿದೆ. ಅದು ಅದರಲ್ಲಿ ಅಮೃತ ಹುಟ್ಟಿದೆ. ಆಗ ಎಲ್ಲ ದೇವತೆಗಳು ರಾಕ್ಷಸರು ತಾವು ಕುಡಿಬೇಕು ತಾವು ಕುಡಿಬೇಕು ಅಂತ ಹೋದಾಗ ಮಂದರ ಪರ್ವತವನ್ನ ಬಿಟ್ಟು ಕೆಳಗಡೆ ಬಂದು ಕೂರ್ಮ ರೂಪಿಯಾದಂತ ವಿಷ್ಣು ಮೋಹಿನಿ ರೂಪವನ್ನ ಧಾರಣೆ ಮಾಡಿ ನಾನೇ ಕೊಡ್ತೇನೆ ಅಂತೇಳಿ ದೇವತೆಗಳಿಗೆಲ್ಲ ಅಮೃತವನ್ನ ಕೊಟ್ಟು ರಾಕ್ಷಸರಿಗೆ ಅಮೃತ ಇಲ್ಲದೆ ಮಾಡಿದ್ದಾನೆ. ಆಗ ಅದನ್ನು ಗೊತ್ತಾಗಿರ್ತಕ್ಕಂಥ ಒಬ್ಬ ರಾಕ್ಷಸ ತಾನು ಕುಡಿಬೇಕು ಅಂತ ಬಂದು ದೇವತೆಗಳ ಸಾಲಲ್ಲಿ ಕುಳಿತು ಅಮೃತವನ್ನು ಕುಡಿಬೇಕಾದ್ರೆ ಸೂರ್ಯಚಂದ್ರರು ಅಕ್ಕಪಕ್ಕಗಳಲ್ಲಿ ಎಳೆದಾಗ ಅವರಿಗೆ ಚಕ್ರವನ್ನು ಧಾರಣೆ ತೆಗೆದು ಬಿಟ್ಟಿದ್ದಾರೆ ವಿಷ್ಣು. ಆಗ ಆ ರಾಕ್ಷಸತ್ವ ಹೋಗಿ ಅವರ ಅಮೃತ ಕುಡಿದ ತಕ್ಷಣ ದೈವತ್ವ ಬಂದಿದೆ ಅವರಿಗೆ. ಅದಕ್ಕೆ ಅವರಿಗೆ ರಾಹು ಕೇತುಗಳು ಅಂತ ಹೆಸರನ್ನಿಟ್ಟು ಆಕಾಶ ಮಂಡಲದಲ್ಲಿ ಪರಮಾತ್ಮ ಸ್ಥಾಪನೆ ಮಾಡಿದ್ದಾನೆ. ಇದೆಲ್ಲ ಆದಮೇಲೆ ಲಕ್ಷ್ಮಿ ಹುಟ್ಟಿದ್ದಾಳಂತೆ ಸಮುದ್ರದಲ್ಲಿ. ಆ ಮಹಾಲಕ್ಷ್ಮಿ ಸಮುದ್ರ ರಾಜನನ್ನು ಕೇಳಿದ್ದಾಳೆ, ತಂದೆ ನಾನು ಜನ್ಮ ಸಾರ್ಥಕ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ. ಸಮುದ್ರ ರಾಜ ಹೇಳ್ತಾನೆ, ನಮ್ಮ ಜೀವನ ಮಾಡೋದು ಗೊತ್ತು ನನಗೆ, ಸಾರ್ಥಕತೆ ಗೊತ್ತಿಲ್ಲ, ನಾರದರನ್ನ ಕೇಳು ಅಂತ ಹೇಳಿದಾಗ ಆ ಮಹಾಲಕ್ಷ್ಮಿ ನಾರದರನ್ನ ಪ್ರಾರ್ಥನೆ ಮಾಡಿದ್ದಾಳೆ. ತಟ್ಟನೆ ಪ್ರತ್ಯಕ್ಷ ಆಗಿದ್ದಾರೆ ನಾರದರು. ಏನಮ್ಮ ನನ್ನನ್ನ ಸ್ಮರಣೆ ಮಾಡ್ತಾ ಇದೀಯಾ ಅಂತ ಕೇಳಿದ್ರೆ ಆಗ ಹೇಳ್ತಾ ಇದ್ದಾರೆ ನಾರದರ ಮಾತಿಗೆ ಲಕ್ಷ್ಮಿ, ಸ್ವಾಮಿ ನಾನು ಜನ್ಮ ಸಾರ್ಥಕ ಆಗ್ಬೇಕು, ನಾನು ಜನ್ಮ ಸಾರ್ಥಕ ಆಗ್ಬೇಕಾದ್ರೆ ಏನ್ ಮಾಡಬೇಕು ಅಂತ ಕೇಳಿದ್ರೆ ಅದಕ್ಕೆ ನಾರದರು ಹೇಳ್ತಾ ಇದ್ದಾರೆ, ಲೋಕಕ್ಕೆ ಮಹಾಪುರುಷ ಅಂತಕ್ಕಂಥವ ಇದ್ದಾನೆ, ಆ ಪುರುಷನನ್ನ ಸೇರಿದ್ರೆ ನಿನ್ ಜನ್ಮ ಸಾರ್ಥಕ. ಹೇಗೆ ಸೇರೋದು? ಅವನು ಸುಮ್ಮನೆ ಸಿಗೋದಿಲ್ಲ. ಈಶ್ವರ 10 ಸಲ ಪ್ರಾರ್ಥನೆ ಮಾಡಿದ್ರೆ ಸಿಕ್ಬಿಡ್ತಾನೆ, ವಿಷ್ಣು 100 ಸಲ ಪ್ರಾರ್ಥನೆ ಮಾಡೋದು, ಪರೀಕ್ಷೆ ಜಾಸ್ತಿ ವಿಷ್ಣು ಅಂತ ಹೇಳಿದಾಗ ಅನೇಕ ವರ್ಷಗಳು ಸಮುದ್ರ ದಡದಲ್ಲಿ ಆ ಲಕ್ಷ್ಮಿ ಪ್ರಾರ್ಥನೆ ಮಾಡಿದ್ದಾಳೆ. ನಮ್ಮ ಮಹತೋಲಿಂಗೇಶ್ವರನ ಆಚಾರ್ಯರು ಹೇಳಿದ್ರು, ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠ ಮುತ್ತಮಂ ಸ್ವಾಮಿ ಪುಷ್ಕರಣೀ ತೀರೆ ರಮಯಾ ಸಹ ಮೋದತೆ. ಆ ಪುಷ್ಕರಣಿ ತೀರದಲ್ಲಿ ಅನೇಕ ವರ್ಷಗಳು ತಪಸ್ಸು ಮಾಡ್ತಾ ಇರ್ತಕ್ಕಂಥ ಮಹಾಲಕ್ಷ್ಮಿಯನ್ನ ನೋಡಿ ಗರುಡ ವಾಹನದಲ್ಲಿ ಬಂದು ನಾರಾಯಣ ಲಕ್ಷ್ಮಿಯನ್ನ ಸ್ವೀಕಾರ ಮಾಡಿ ಹೃದಯದಲ್ಲಿ ಇಟ್ಕೊಂಡಿದ್ದಾನೆ.
ಪರಬ್ರಹ್ಮ ಪತ್ನಿಯಾದ ಸರಸ್ವತಿಯನ್ನ ತೊಡೆಯ ಮೇಲೆ ಇಟ್ಕೊಂಡಿದ್ದಾನಂತೆ. ನಮ್ಮ ಪರಮಾತ್ಮ ವಿಷ್ಣು ಲಕ್ಷ್ಮಿಯನ್ನ ಹೃದಯ ಭಾಗದಲ್ಲಿ ಇಟ್ಟಿದ್ದಾನಂತೆ. ಅದಕ್ಕೆ ಮಹಾಲಕ್ಷ್ಮಿ ಗೋತ್ರ ಪ್ರವರ ಹೇಳ್ಬೇಕಾದ್ರೆ ಮಹಾವಿಷ್ಣು ಸ್ಥಾನ ಸಿಕ್ಕಿದೆ ಲಕ್ಷ್ಮಿಗೆ. ಲಕ್ಷ್ಮಿ ಲೋಕವನ್ನೆಲ್ಲ ಕಾಪಾಡ್ತಾ ವೈಕುಂಠವನ್ನ ಸೇರಿ ನಮ್ಮೆಲ್ಲರನ್ನ ಕಾಪಾಡ್ತಾ ಇದ್ದಾಳೆ. ಅದು ಲಕ್ಷ್ಮೀನಾರಾಯಣರ ಕಲ್ಯಾಣ. ಲಕ್ಷ್ಮೀನಾರಾಯಣ ಕಲ್ಯಾಣ ದೇವಲೋಕದಲ್ಲಿ ನಡೆದಿದೆಯಲ್ಲ, ನಾವ್ಯಾಕೆ ಶ್ರೀನಿವಾಸನ ಕಲ್ಯಾಣ ಮಾಡ್ತಾ ಇದ್ವಿ ಅಂದ್ರೆ ಅದಕ್ಕೆ ಮುಂದೆ ಇನ್ನೊಂದು ಕಥೆ ಇದೆ. ದೇವತೆಗಳ ಎಲ್ಲ ಒಂದು ಅನುಗ್ರಹ ಪ್ರಾಪ್ತಿಗಾಗಿ ಭೂತಳದಲ್ಲಿ ಸಪ್ತಋಷಿಗಳು ಮಹಾಯಾಗವನ್ನು ಮಾಡಿದ್ದಾರೆ. ಮಹಾಯಾಗ ಮಾಡಬೇಕಾದ್ರೆ ನಾರದರು ಬಂದು ಕೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಯಾಗವನ್ನು ಯಾರಿಗೆ ಅರ್ಪಣೆ ಮಾಡ್ತೀರಾ ಅಂತ ಕೇಳಿದಾಗ ಭೃಗು ಮಹರ್ಷಿಗಳು, ಒಬ್ಬೊಬ್ಬ ಋಷಿಗಳು ಒಂದೊಂದು ಉತ್ತರವನ್ನು ಕೊಟ್ಟಾಗ ಭೃಗು ಮಹರ್ಷಿಗಳು ಎದುರಂತ ಹೇಳ್ತಾ ಇದ್ದಾರೆ, ದೇವತೆಗಳಲ್ಲಿ ತ್ರಿಮೂರ್ತಿಗಳು ಸರ್ವಶ್ರೇಷ್ಠರು, ಬ್ರಹ್ಮ ವಿಷ್ಣು ಮಹೇಶ್ವರರು. ಆ ತ್ರಿಮೂರ್ತಿಗಳಲ್ಲಿ ಯಾರಿಗೆ ಶಾಂತಿ ಗುಣ ಇದೆ ಅವರಿಗೆ ಈ ಯಾಗದ ಫಲವನ್ನು ಕೊಡೋಣ ಅಂತ ಸಂಕಲ್ಪ ಮಾಡಿದಾಗ ದೇವತೆಗಳನ್ನ ಪರೀಕ್ಷೆ ಮಾಡೋದಕ್ಕೆ ಭೃಗು ಮಹರ್ಷಿ ಹೊರಟಿದ್ದಾರೆ. ಮೊದಲು ಬ್ರಹ್ಮಲೋಕವನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗಿದ್ದಾರೆ. ಬ್ರಹ್ಮದೇವ ಮುಂದೆ ಈ ಸೇವೆ ನಡೀಬೇಕು, ಲೋಕದಲ್ಲಿ ವಿಷ್ಣು ಸೇವೆ ಹೆಚ್ಚಿನ ರೀತಿಯಲ್ಲಿ ನಡೆದರೆ ಲೋಕ ಚೆನ್ನಾಗಿರುತ್ತೆ ಅನ್ನುವಂತ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಸರಸ್ವತಿಯ ಗಾನದಲ್ಲಿ ಮೈಮರೆತಿದ್ದಾನೆ ಬ್ರಹ್ಮದೇವ. ಬ್ರಹ್ಮದೇವನನ್ನ ಪ್ರಾರ್ಥನೆ ಮಾಡಿದ್ದಾರೆ ಭೃಗು ಋಷಿಗಳು. ಆದ್ರೆ ಬ್ರಹ್ಮ ಮಾತಾಡದೇ ಇರತಕ್ಕಂಥ ಕಾರಣ ಕಮಂಡಲ ಜಲ ತೆಗೆದು ಬ್ರಹ್ಮನಿಗೆ ಶಾಪ ಕೊಟ್ಟಿದ್ದಾರೆ, ನಿನಗೆ ಭೂತಳದಲ್ಲಿ ಪೂಜೆ ಇಲ್ಲದೆ ಹೋಗ್ಲಿ ಅಂತ, ಅಂದ್ರೆ ದೇವಸ್ಥಾನ ಇಲ್ಲದೆ ಹೋಗ್ಲಿ ಅಂತ. ಹಾಗಾಗಿ ನಾವು ಬ್ರಹ್ಮನ ದೇವಾಲಯ ಇಲ್ಲ, ಬ್ರಹ್ಮನಿಗೆ ವೇದ ಗ್ರಂಥಗಳ ಮುಖಾಂತರ, ವೇದ ಪಾರಾಯಣಗಳ ಮುಖಾಂತರ ಬ್ರಹ್ಮನ ಆರಾಧನೆ ಮಾಡ್ತಾ ಇದ್ದೇವೆ. ಅದಾದ ನಂತರ ಕೈಲಾಸಕ್ಕೆ ಹೋಗಿದ್ದಾರೆ ಭೃಗು ಋಷಿಗಳು. ಈಶ್ವರನು ಕೂಡ ನನಗಿಂತ ಹೆಚ್ಚಿನ ಸೇವೆ ಸ್ವಾಮಿಗೆ ನಡೀಬೇಕು ಅಂತ ನೋಡಿ ಮಹದುದ್ದೇಶ. ತ್ಯಾಗಮೂರ್ತಿ ಯಾರು ಅಂದ್ರೆ ಪರಮೇಶ್ವರ. ಆ ತ್ಯಾಗಮೂರ್ತಿಯ ಅನುಗ್ರಹ ಇದ್ರೆ ಏನು ಬೇಕಾದ್ರೂ ಸಾಧನೆ ಮಾಡಬಹುದು. ಅಂತ ತ್ಯಾಗಮೂರ್ತಿಯಾದಂತ ಶ್ರೀ ಪರಮೇಶ್ವರ ಸ್ವಾಮಿಯವರು ನನಗಿಂತ ಹೆಚ್ಚಿನ ಸೇವೆ ಆ ಪರಮಾತ್ಮನಾದ ವಿಷ್ಣುಗೆ ಸಲ್ಲಬೇಕು ಅಂತೇಳಿ ನರ್ತನದಲ್ಲಿ ಮೈಮರೆತಿದ್ದಾರೆ. ಆಗ ಋಷಿ ಬಂದು ಶಾಪ ಕೊಟ್ಟಿದ್ದಾನೆ, ನೀನ್ ನರ್ತನದಲ್ಲಿ ಮೈಮರೆತಿದ್ದೀಯಾದ ಕಾರಣ ನಿನಗೆ ಪೂಜೆ ಆದ್ರೆ ಲಿಂಗ ಪೂಜೆ ಸ್ಥಿರವಾಗಿ ಹೋಗಲಿ ಅಂತ. ಅದಕ್ಕೆ ನಾವು ಕಾಶಿಯಿಂದ ರಾಮೇಶ್ವರದವರೆಗೂ ಶಿವಾಲಯ ಅಂದ್ರೆ ಲಿಂಗಾಕಾರವಾಗಿ ಶಿವಾರ್ಚನೆ ಮಾಡ್ತಾ ನಾವು ಬೇಕಾದ್ದನ್ನ ಪಡೆದು ಪುನೀತರಾಗ್ತಾ ಇದ್ದೇವೆ. ಎರಡು ಸ್ಥಾನದಲ್ಲಿ ತನಗೆ ಗೌರವ ಸಿಕ್ಕಿಲ್ಲ, ಕೋಪ ಜಾಸ್ತಿ ಮಾಡಿಕೊಂಡು ವೈಕುಂಠದ ಕಡೆ ಬಂದಿದ್ದಾರೆ. ಮಹಾವಿಷ್ಣು ಯೋಗ ನಿದ್ರೆಯಲ್ಲಿದ್ದಾನೆ. ಯೋಗ ನಿದ್ರೆ ಅಂದ್ರೆ ಪರಮಾತ್ಮನ ದೇಹ ವೈಕುಂಠದಲ್ಲಿದೆ, ಆತ್ಮ ಸಂಚಾರ ಮಾಡ್ತಾ ಇದೆ. ನಾರದರೊಂದಿಗೆ ಪರಮಾತ್ಮ ಹೇಳಿದ್ದಾನೆ, ನಾಹಂ ವಸಾಮಿ ವೈಕುಂಠೇ ನ ಯೋಗೇ ಹೃದಯೇ ತವ ಮದ್ಭಕ್ತಾಃ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ನಾರದರಿಗೆ ಹೇಳ್ಬಿಟ್ಟಿದ್ದಾರೆ ವಿಷ್ಣು, ನಾನು ಯಾವಾಗಲೂ ವೈಕುಂಠದಲ್ಲಿ ಇರೋಲ್ಲ, ಯೋಗಿಗಳ ಹತ್ರ ಇರೋದಿಲ್ಲ, ಭಕ್ತರು ಎಲ್ಲೆಲ್ಲಿ ಕರೀತಾರ ಅಲ್ಲಿ ಹೋಗ್ತಾ ಇರ್ತೀರಿ ಅಂತ. ಪರಮಾತ್ಮನ ದೇಹ ಮಾತ್ರ ವೈಕುಂಠದಲ್ಲಿದೆ, ಎಲ್ಲೆಲ್ಲಿ ಸೇವೆ ನಡೀತಾ ಇದೆಯೋ ಅಲ್ಲೆಲ್ಲ ಹೋಗ್ತಾ ಇದೆ. ನೋಡಿ, ಇಷ್ಟು ಸೇವೆ ಮಾಡ್ತಾ ಇದ್ದೇವೆ, ಇಷ್ಟು ಮಂಟಪ, ಇಷ್ಟು ಜನ ಸುಮ್ಮನೆ ಬಂದಿದ್ದೀರಾ, ಪರಮಾತ್ಮ ಬಂದೇ ಬರ್ತಾನೆ, ಇಲ್ಲಿದ್ದಾನೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ನೀವೆಲ್ಲ ಬಂದಿದೆ. ಹಾಗಾಗಿ ಅದು ಸುಳ್ಳು ಮಾಡೋದಿಲ್ಲ, ಅವನಲ್ಲಿ ಕುಳಿತಿದ್ದಾರೆ ಬಂದು. ಒಬ್ಬನೇ ಒಬ್ಬ ಭಕ್ತ ಪ್ರಹ್ಲಾದ ಪರಮಾತ್ಮ ಕಂಬದಲ್ಲಿದ್ದಾನೆ ಅಂತ ಹೇಳಿದಾಗ ಆ ಮಾತನ್ನು ಸತ್ಯ ಮಾಡಬೇಕು ಅಂತೇಳಿ ಕಂಬದಲ್ಲೇ ಬಂದು ನರಸಿಂಹನಾಗಿ ಅವತಾರ ತಾಳಿರ್ತಕ್ಕಂಥ ಶ್ರೀಹರಿ ಕರುಣಾಮಯಿ ಆ ಪರಮಾತ್ಮ ಬಂದು ವಿಗ್ರಹದಲ್ಲಿ ಆಸೀನನಾಗಿದ್ದಾರೆ. ಅದಕ್ಕೆ ಯೋಗ ನಿದ್ರೆ ಅಂತ ಹೆಸರು. ಎಲ್ಲ ಕಡೆ ಸೇವೆಯನ್ನು ಸ್ವೀಕಾರ ಮಾಡ್ತಾ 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 ಲೋಕ ಕಾಪಾಡ್ತಾ ಇರ್ತಕ್ಕಂಥ ಮಹಾವಿಷ್ಣುವನ್ನ ನೋಡಿ ಒಳಗಡೆ ಪ್ರವೇಶ ಮಾಡಿದ್ದಾನೆ. ವಿಷ್ಣುವನ್ನು ಪ್ರಾರ್ಥನೆ ಮಾಡಿದ್ದಾನೆ. ಮಾತಾಡದೇ ಇರತಕ್ಕಂಥ ವಿಷ್ಣುವನ್ನು ನೋಡಿ ಕೋಪ ಜಾಸ್ತಿ ಮಾಡಿಕೊಂಡು ತನ್ನ ಕಾಲಿನಿಂದ ಋಷಿಗಳು ಆ ಪರಮಾತ್ಮನಾದಂಥ ವಿಷ್ಣುವಿನ ಎದೆಗೆ ಒದಿತಾರೆ. ಆಗ ಯೋಗ ನಿದ್ರೆಯಲ್ಲಿ ಹೋಗಿರ್ತಕ್ಕಂಥ ಪರಮಾತ್ಮನ ಶಕ್ತಿ ಚೈತನ್ಯ ಆ ವಿಶೇಷವಾದಂಥ ದೇಹಕ್ಕೆ ಬಂದಿದೆ. ಪರಮಾತ್ಮ ಕಣ್ತೆರೆದು ನೋಡಿದ್ದಾನೆ. ಋಷಿಗಳು ಇವರಿಗಿಂತ ಅಜ್ಞಾನ ಇಲ್ಲ, ಯಾವುದೋ ಕಾರ್ಯ ಸಾಧನೆಗೆ ಬಂದಿದ್ದಾರೆ ಅಂತ ಸಮಾಧಾನ ಮಾಡಿಕೊಂಡು ಆ ಋಷಿಗಳನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಪಾದ ಸೇವೆ ಮಾಡ್ತಾ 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 ಕಾಲಿನಲ್ಲಿ ಸ್ವಲ್ಪನೇ ಸ್ವಲ್ಪ ಇರಬಹುದಾದಂತಹ ಅಹಂಕಾರವೆಂಬ ಕಣ್ಣನ್ನ ಪರಮಾತ್ಮಕ್ಕೆ ತೊಗೆದಿದ್ದಾನೆ. ಅವರಿಗೆ ಜ್ಞಾನೋದಯ ಆಗಿದೆ. ಓ, ನಾನು ಎಂತ ಕೆಲಸ ಮಾಡ್ಬಿಟ್ಟೆ, ವಿಷ್ಣುವನ್ನೇ ಕಾಲಲ್ಲಿ ಒದ್ಬಿಟ್ಟೆ ಅಂತೇಳಿ ಕ್ಷಮೆ ಕೇಳಿದ್ದಾರೆ. ಆಗ ವಿಷ್ಣು ಹೇಳ್ತಾ ಇದ್ದಾನೆ, ನೀವೆಲ್ಲ ನನ್ನ ಮಕ್ಕಳಿದ್ದಾಗೆ ಯಾವುದೋ ಕಾರ್ಯ ಸಾಧನೆಗೆ ಬಂದಿದ್ದೀರಾ. ಮಕ್ಕಳು ತಂದೆ ತಾಯಿ ಆಟ ಆಡಬೇಕಾದ್ರೆ ಮಕ್ಕಳು ತಂದೆ ತಾಯಿಗೆ ಎದೆಗೆ ಕಾಲು ತಾಗಿಸ್ತಾರೆ. ತಂದೆ ಕೋಪ ಮಾಡ್ಕೊಳ್ತಾನ, ಏನಿಲ್ಲಪ್ಪ ನಿನ್ ಕೆಲಸ ಸಾಧನೆ ಆದ್ರೆ ಸಾಕು ಅಂತ ಹೇಳಿದಾಗ ಆ ಭೃಗು ಋಷಿಗಳ ಮಾತನ್ನ ಕೇಳಿರ್ತಕ್ಕಂಥ ವಿಷ್ಣು ಆನಂದ ಪಟ್ಟಾಗ ಆ ಭೃಗು ಋಷಿಗಳು ಪರಮಾತ್ಮನಾದಂಥ ವಿಷ್ಣು ಮಾತ್ರ ಶಾಂತಿ ಸ್ವರೂಪನು, ಆ ಪರಮಾತ್ಮನಿಗೆ ಯಜ್ಞದ ಫಲವನ್ನು ಕೊಡಬೇಕು ಅಂತೇಳಿ ಯಜ್ಞಭೋಕ್ತ್ರೇ ನಮಃ ಅಂತ ಕರೆದು ಯಜ್ಞದ ಸಂಪೂರ್ಣ ಫಲವನ್ನ ಕೊಟ್ಟು ಕೊನೆಯಲ್ಲಿ ಭೂತಳಕ್ಕೆ ಬಂದು ಅವ್ರು ಹೇಳ್ತಾ ಇದ್ದಾರೆ, ಮಂತ್ರ ಮಧ್ಯೆ ಕ್ರಿಯಾ ಮಧ್ಯೆ ವಿಷ್ಣು ಸ್ಮರಣ ಪೂರ್ವಕಂ ಯತ್ಕಿಂಚಿತ್ ಕ್ರಿಯತೆ ಕರ್ಮ ತತ್ಕರ್ಮ ಸಫಲಂ ಕುರು. ಕರ್ಮ ಚಿಕ್ಕದಾಗಲಿ ದೊಡ್ಡದಾಗಲಿ, ಕರ್ಮದ ಆದಿಯಲ್ಲಿ ಮಧ್ಯದಲ್ಲಿ ಕೊನೆಯಲ್ಲಿ ಯಾರು ವಿಷ್ಣುವಿನ ಹೆಸರನ್ನು ಹೇಳಿ ಕರ್ಮ ಮಾಡ್ತಾರೆ ಅವರ ಕರ್ಮ ಸಂಪೂರ್ಣ ಫಲ ಸಿಗುತ್ತೆ. ಕೊನೆಗೆ ಕೃಷ್ಣಾರ್ಪಣ ಮಸ್ತು ಅಂತ ಮಾಡಿದ್ರೆ ಸಂಪೂರ್ಣ ಫಲ ಅಂತ ಹೇಳಿದ್ದಾರೆ. ಭೂತಳದಲ್ಲಿ ಎಲ್ಲರ ಸಮಸ್ಯೆ ಪರಿಹಾರ ಆಗೋಯ್ತು. ನಾವೆಲ್ಲ ಪೂಜೆ ಮಾಡಿ, ಅಪ್ಪ ಭಕ್ತಿ ಲೋಪ ಶ್ರದ್ಧಾಲೋಪ ಮಾಡಿದೀನಪ್ಪ, ಕ್ಷಮೆ ಮಾಡು, ಕೃಷ್ಣಾರ್ಪಣ ಮಸ್ತು ಅಂದ್ರೆ ಸಂಪೂರ್ಣ ಫಲವನ್ನ ಅನುಗ್ರಹ ಮಾಡ್ಬಿಡ್ತಾನೆ ಪರಮಾತ್ಮ. ದೇವಲೋಕದಲ್ಲಿ ಕೋಲಾಹಲ ಉಂಟಾಗಿದೆ. ಲಕ್ಷ್ಮಿ ಕೋಪ ಮಾಡಿಕೊಂಡು ಮುಖ ತಿರುಗಿಸ್ಕೊಂಡಿದ್ದಾಳೆ. ವಿಷ್ಣು ಕೇಳ್ತಾ ಇದ್ದಾನೆ ಯಾಕಮ್ಮ ಅಂತ. ಆಗ ಲಕ್ಷ್ಮಿ ಹೇಳ್ತಾ ಇದ್ದಾಳೆ, ಸಾಮಾನ್ಯ ಋಷಿ ನಿಮ್ಮ ಎದೆ ಭಾಗಕ್ಕೆ ನಾನು ವಾಸ ಮಾಡುವಂತ ವಕ್ಷಸ್ಥಳಕ್ಕೆ ಋಷಿ ಬಂದರೂ ಕೂಡ ಆ ಋಷಿಗಳಿಗೆ ಸತ್ಕಾರ ಮಾಡಿದ್ದೀರಾ, ನನಗೆ ಎಲ್ಲಿ ಗೌರವ ಇಲ್ವೋ ಅಲ್ಲಿ ನಾನಿರೋದಿಲ್ಲ, ಹಾಗಾಗಿ ವೈಕುಂಠವನ್ನು ಬಿಟ್ಟು ಹೊರಟೋಗ್ತೇನೆ ಅಂತ ಹೇಳಿ ಮಹಾಲಕ್ಷ್ಮಿ ಕೋಪ ಮಾಡಿಕೊಂಡು ವೈಕುಂಠವನ್ನ ಬಿಟ್ಟು ಭೂತಳದಲ್ಲಿರುವಂತಹ ಮನೋಹರವಾದಂಥ ಕರವೀರಪುರ, ಕೊಲ್ಲಾಪುರ ಅಂತ ಕರಿತೇವೆ, ಆ ಕ್ಷೇತ್ರಕ್ಕೆ ಬಂದು ತಾಯಿ ಯೋಗ ನಿದ್ರೆಯಲ್ಲಿ ನಿಂತು ಬಿಟ್ಟಿದ್ದಾಳೆ. ಮಹಾವಿಷ್ಣು ಎಲ್ಲ ಲೋಕಗಳನ್ನು ಹುಡುಕಿ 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 ಭೂಮಿಗೆ ಬಂದಿದ್ದಾನೆ. ಭೂಮಿಗೆ ಬಂದ ತಕ್ಷಣ ಹಸಿವು ಬಾಯಾರಿಕೆ ಆಗಿದೆ. ಅಮ್ಮ ಅಂತ ಕರೆದಿದ್ದಾನೆ. ಆದಿಶಕ್ತಿ ಬಕುಳಾದೇವಿಯಾಗಿದ್ದಾಳೆ. ಆಗ ಅವನಿಗೆ ಶ್ರೀನಿವಾಸ ಅಂತ ಹೆಸರನ್ನು ಇಟ್ಟು ಸ್ವಲ್ಪ ಆಹಾರವನ್ನು ಕೊಟ್ಟು ರಕ್ಷಣೆ ಮಾಡ್ತಾ ಇದ್ದಾರೆ. ಒಂದು ಆಶ್ರಮದಲ್ಲಿ ತಿರುಮಲದ ಬೀಡೇನೇನಿದೆ, ಕಾಡು ಪ್ರದೇಶ, ಅರಣ್ಯ ಪ್ರದೇಶ, ಅಲ್ಲಿ ಅಲದಾಡ್ತಾ ಇದ್ದಾನೆ ಶ್ರೀನಿವಾಸ. ಆ ಎಲ್ಲ ವಿಚಾರವನ್ನು ತಿಳ್ಕೊಂಡಂತ ದೇವತೆಗಳು ಹಸುಗಳಾಗಿ ಕರುಗಳಾಗಿ ಹಾಲನ್ನು ಕೊಟ್ಟು ರಕ್ಷಣೆ ಮಾಡ್ತಾ ಇದ್ದಾರೆ ಶ್ರೀನಿವಾಸನಿಗೆ. ಈಗಿರಬೇಕಾದ್ರೆ ಒಂದು ಸಲ ಪದ್ಮಾವತಿ ಆಕಾಶರಾಜನ ಮಗಳು ವಾಯುವಿಹಾರಕ್ಕಾಗಿ ಅರಣ್ಯಕ್ಕೆ ಬಂದಾಗ ಆನೆಗಳು ಓಡಿಸ್ಕೊಂಡ್ ಬರುತ್ತೆ. ಆನೆಗಳಿಂದ ಕಾಪಾಡೋದಕ್ಕೆ ಶ್ರೀನಿವಾಸ ಸಹಾಯ ಮಾಡ್ತಾನೆ. ಆಗ ಶ್ರೀನಿವಾಸ ಪದ್ಮಾವತಿಯನ್ನು ನೋಡ್ತಾನೆ. ಇವಳೇ ಪದ್ಮಾವತಿ ಅಲ್ಲ, ಲಕ್ಷ್ಮಿ ಇವಳು ಅಂತ ತಿಳ್ಕೊಂಡು ಅವಳು ವಿವಾಹ ಮಾಡ್ಕೊಳ್ಬೇಕು ಅಂತ ಸಂಕಲ್ಪ ಮಾಡ್ತಾನೆ. ಇದಕ್ಕೆ ಪೂರ್ವ ಇತಿಹಾಸ ಇದೆ. ವಿಶೇಷವಾಗಿ ರಾಮಾಯಣ ಕಾಲದಲ್ಲಿ ಸೀತೆಯ ಒಂದು ವಿಶೇಷವಾದಂತಹ ಸ್ಥಾನವಾದಂತಹ ಒಂದು ವಿಶೇಷವಾದಂತಹ ಸೀತೆ ಕಾಡಿಗೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಕಾಡಿಗೆ ಹೋದಾಗ ರಾವಣ ಸೀತೆಯನ್ನು ಕದ್ಕೊಂಡು ಹೋಗ್ತಾನೆ. ಆಗ ವಿಶೇಷವಾದಂತಹ ಶಕ್ತಿಯಿಂದ ಸೀತೆ ಮಾಯ ಆಗ್ಬಿಡ್ತಾಳೆ. ಆಗ ಅಶೋಕವನದಲ್ಲಿ ಸೀತೆಯ ಬದಲು ವೇದವತಿ ಅಂತಕ್ಕಂಥವಳು ಇರ್ತಾಳಂತೆ. ಆ ಎಲ್ಲ ವಿಚಾರ ಶ್ರೀನಿವಾಸರಿಗೆ ಅಗ್ನಿ ಪ್ರವೇಶ ಮಾಡಿಸಿದಾಗ ಗೊತ್ತಾಗುತ್ತೆ. ಆಗ ವೇದವತಿ ಇಷ್ಟೊಂದು ಕಷ್ಟಪಟ್ಟಿದೀಯಾ, ಏನಮ್ಮ ಬೇಕು ನಿನಗೆ ಅಂತ ಕೇಳಿದ್ರೆ, ಸ್ವಾಮಿ ನನ್ನನ್ನು ಸ್ವೀಕಾರ ಮಾಡಿ ಅಂತ ವೇದವತಿ ಕೇಳಿದಾಗ ವೇದವತಿಗೆ ಹೇಳ್ತಾ ಇದ್ದಾರೆ ಪರಮಾತ್ಮಪ್ಪ, ನಾನು ಧರ್ಮವನ್ನ ಕಾಪಾಡ್ತಕ್ಕಂಥ ರಾಜ, ಏಕಪತ್ನಿ ವ್ರತಸ್ಥ, ನಿನ್ನನ್ನು ಸ್ವೀಕಾರ ಮಾಡೋದಕ್ಕಾಗಲ್ಲ. ನೀನು ಇಷ್ಟೆಲ್ಲ ನನಗೆ ಶ್ರಮ ಕೊಟ್ಟಿದ್ದೀಯಾ, ಕಷ್ಟ ಕೊಟ್ಟು ಕಷ್ಟವನ್ನು ಸ್ವೀಕಾರ ಮಾಡಿ ಸಹಾಯ ಮಾಡಿದ್ದೀಯಾ, ಮುಂದೆ ನಿನಗಾಗಿ ಮತ್ತೆ ಹುಟ್ಟು ಬರ್ತೀನಿ, ಅವಾಗ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ದಂತೆ. ಅದೇ ವೇದವತಿ ಇಲ್ಲಿ ಪದ್ಮಾವತಿಯಾಗಿ ಹುಟ್ಟಿದ್ದಾಳೆ ಅಂತ ಕೂಡ ಒಂದು ಪುರಾಣದಲ್ಲಿ ಹೇಳಿದ್ದಾರೆ. ಅಂತ ಪದ್ಮಾವತಿಯನ್ನು ಕಂಡ ತಕ್ಷಣ ಸ್ವಾಮಿ ಸ್ವೀಕಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ಆ ಸಂಕಲ್ಪದಂತೆ ಬಕುಳಾದೇವಿ ವಿಶೇಷವಾಗಿ ಆ ಒಂದು ಶ್ರೀನಿವಾಸನಿಗೆ ಪದ್ಮಾವತಿಯನ್ನು ತಂದ್ಕೊಳ್ಬೇಕು ಅಂತ ಸಪ್ತರ್ಷಿಗಳನ್ನೆಲ್ಲ ಕರ್ಕೊಂಡು ಹೋಗಿ ಹೆಣ್ಣನ್ನ ಕೇಳ್ತಾ ಇದ್ದಾಳೆ. ಆಗ ಮಹಾರಾಜ ಸಪ್ತರ್ಷಿಗಳ ಜೊತೆಗೆ ಬಂದ ಕಾರಣ ಹೇಳ್ತಾ ಇದ್ದಾರಪ್ಪ, ನಾವು ಕೊಡೋದಕ್ಕೆ ಕಷ್ಟ ಆದ್ರೂ ಕೂಡ ಸಪ್ತರ್ಷಿಗಳ ಜೊತೆಯಲ್ಲಿ ಬಂದಿದ್ದೀರಾ, ನಮ್ದೊಂದು ಕಂಡೀಷನ್ ಇದೆ, ಆರು ಗುಣ ನಿಮ್ಮ ಶ್ರೀನಿವಾಸನಿಗಿದ್ರೆ ನಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ತೇವೆ ಅಂತೇಳಿ ಅವನು ಪ್ರಶ್ನಾ ವಾಚಕವನ್ನ ಇಟ್ಟಾಗ ಆಗ ಋಷಿಗಳು ಕೇಳ್ತಾ ಇದ್ದಾರೆ, ಏನಪ್ಪ ನಿನ್ನ ಪ್ರಶ್ನೆ ಅಂದ್ರೆ, ಆ ಪ್ರಶ್ನೆ ಹೇಳ್ತಾ ಇದ್ದಾನೆ, ಕುಲಂಚ ಶೀಲಂಚ ಸನಾತತಾಚ ವಿದ್ಯಾಚ ವಿತ್ತಂಚ ವಯಃ. ಈ ಆರು ಗುಣ ಇರಬೇಕು, ಒಳ್ಳೆಯ ಕುಲಗುಣ ಇರಬೇಕು, ಧರ್ಮ ಗುಣ ಇರಬೇಕು, ಒಳ್ಳೆಯ ವಿದ್ಯೆ ಇರಬೇಕು, ಒಳ್ಳೆಯ ಐಶ್ವರ್ಯ ಇರಬೇಕು, ಒಳ್ಳೆಯ ವಯಸ್ಸಿರಬೇಕು ಅಂತ ಎಲ್ಲ ಋಷಿಗಳು ಒಂದೊಂದು ಗುಣವನ್ನು ಹೇಳಿದ್ದಾರೆ. ಆಗ ವಿಶೇಷವಾದಂತ ಆಕಾಶರಾಜ ಒಪ್ಕೊಂಡು ತಾನು ಕನ್ಯಾದಾನ ಮಾಡ್ತೇನೆ ಪದ್ಮಾವತಿಯನ್ನು ಅಂತ ಒಪ್ಕೊಂಡಿದ್ದಾನೆ. ನಾರದರು ಬಂದು ಹೇಳ್ತಾ ಇದ್ದಾರಪ್ಪ, ನಿನಗೆ ಸೌಭಾಗ್ಯ, ಹೇಗೆ ಸೀತೆಗೆ ಹುಟ್ಟಿದ್ದೇ ರಾಮನಿಗಾಗೋ, ರುಕ್ಮಿಣಿ ಹುಟ್ಟಿದ್ದೇ ಕೃಷ್ಣನಿಗಾಗೋ, ಪದ್ಮಾವತಿ ಹುಟ್ಟಿರೋದೇ ಶ್ರೀನಿವಾಸನಿಗಾಗಿ, ನೀನು ದಾನ ಮಾಡಿ ಪುನೀತನಾಗು ಅಂತ ಹೇಳಿದಾಗ ಆಕಾಶರಾಜ ರಾಣಿಯರಿಬ್ಬರೂ ಕೂಡ ಭಕ್ತಿ ಪೂರ್ವಕವಾಗಿ ದೊಡ್ಡ ವೇದಿಕೆಯನ್ನ ನಿರ್ಮಾಣ ಮಾಡಿ ಅಹೋಬಿಲ ಕ್ಷೇತ್ರದಿಂದ ವಿಶೇಷವಾಗಿ ತಿರುಮಲ ಕ್ಷೇತ್ರದವರೆಗೂ ಅನ್ನದಾನ ಮಾಡಿ ಕನ್ಯಾದಾನ ಮಾಡಿದ್ದಾರಂತೆ. ಅದಕ್ಕೆ ನಿತ್ಯ ಕಲ್ಯಾಣಂ ಪಚ್ಚತೋರಣಂ ಅಂತ, ಅಂದ್ರೆ ತಿರುಮಲದಲ್ಲಿ ಪ್ರತಿನಿತ್ಯ ಸ್ವಾಮಿಗೆ ಕಲ್ಯಾಣ ಮಾಡ್ತಾರೆ. ಅಂತ ಕಲ್ಯಾಣ ಮೂರ್ತಿಗೆ ಪುತ್ತೂರು ಮಹಾಕ್ಷೇತ್ರಕ್ಕೆ ಈಶ್ವರನ ಸನ್ನಿಧಾನಕ್ಕೆ ತಂದು ಸ್ವಾಮಿಗೆ ಕಲ್ಯಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಲಾಗಿ ಎಲ್ಲ ಭಕ್ತಾದಿಗಳು ನಿನ್ನೆ ಸಾಯಂಕಾಲ ಉತ್ಸವದಿಂದ ಪರಮಾತ್ಮನನ್ನ ಪ್ರಾರ್ಥನೆ ಮಾಡಿದ್ದಾರೆ. ಒಬ್ಬ ಯಾರಾದರೂ ರಾಜಕಾರಣಿ ಬರ್ತಾರೆ ಅಂದ್ರೆ ನಾವು 5 ಗಂಟೆ ಕಾಯ್ತೇವೆ. ಭಗವಂತ ಬರಬೇಕಾದ್ರೆ ನಾವು ತುಂಬಾ ಕಾಯ್ಬೇಕು. ಆದ್ರೆ ನಾವು ಕಾಯಿಸ್ಬೇಕು ಅಂತಲ್ಲ, ಸಮಯ ಸಂದರ್ಭ ಆ ತರ ಒದಗಿ ಬಂದಿದೆ. ನಾವು ಬೆಳಗ್ಗೆನೆ ಎದ್ದು ಎಲ್ಲ ಸಿದ್ಧತೆ ಮಾಡಿಕೊಂಡು ಹೊರಟರೂ ಕೂಡ ಮಾರ್ಗ ಮಧ್ಯದಲ್ಲಿ ಅನೇಕ ತೊಂದರೆಗಳು ಬಂದರೂ ಕೂಡ ಸ್ವಾಮಿ ಸಕಾಲಕ್ಕೆ ಬಂದು ಇಲ್ಲಿ ಸೇರಿದ್ದಾನೆ. ಉತ್ಸವ ಕೂಡ ನೆರವೇರಿಸಿಕೊಂಡಿದ್ದಾನೆ. ಆಮೇಲೆ ಒಂದು ಆಸ್ಥಾನ ಪೂಜೆ ಆಗಿದೆ. ಪ್ರಾತಃ ಕಾಲದಿಂದ ಸುಪ್ರಭಾತ ಸೇವೆ 6:30 ಅಂದ್ರೆ 6:30ಕ್ಕೆ ಸುಪ್ರಭಾತ ಸೇವೆ ನಡೆದಿದೆ. ವಿಶೇಷವಾಗಿ ತೋಮಾಲೆ ಸೇವೆ ನಡೆದಿದೆ.